ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಉದಯ್ ನಾಯಕ್ ಮಾತಾಡ್ತಿರೋದು. ನನ್ನ ಮತ್ತೊಂದು ವಿಡಿಯೋಗೆ, ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಆ್ಯಂಡ್ ನಾನು ಇವತ್ತು ಏನಪ್ಪ ಮಾಡ್ತಿದ್ದೀನಿ ಅಂದರೆ ಗದ್ದೆಗೆ ಔಷಧಿ ಹೊಡೆಯೋದು. ಸೊ ನೀವು ನೋಡ್ತಿರ್ಬೋದು ನೋಡಿ, ಎಲ್ಲನೂ ರೆಡಿ ಮಾಡ್ಕೊ ಬಂದೆ. ಸೊ ನೀವು ನೋಡ್ತಿರ್ಬೋದು, ಔಷಧಿ ಹೊಡೆಯೋಕ್ಕೆ ಅಂತೇಳಿ ಬಂದಿದ್ದೀನಿ. ನೋಡಿ, ಮಷಿನ್ನು ತಂದಿದ್ದೀನಿ. ಸೊ ಇವಾಗ ಏನಿದ್ರು ಹೊಡೆಯೋದಷ್ಟೇ, ಔಷಧಿ ಹೊಡಿಬೇಕು. ಇದೆಲ್ಲ ಸೆಟ್ಟಿಂಗ್ ಮಾಡಿಬಿಟ್ಟು ಔಷಧಿನ ಅದ್ರೊಳಗಡೆ ಹಾಕ್ಬಿಟ್ಟು ಈ ಕಡೆ ನಮ್ಮ ಗದ್ದೆ ಇದೆ, ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ಹೇಗೆ ಹೊಡೆಯೋದು ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತಿನ ವಿಡಿಯೋ ಈ ರೀತಿಯಾಗಿರುತ್ತೆ. ಆ್ಯಂಡ್ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹೇಗಿದೆ ಅಂತ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಯಾಕಂದರೆ ನನಗೆ ಇದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಆಸೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿರೋದು. ನಿಮಗೆ ಇಷ್ಟ ಆದರೆ ವಿಡಿಯೋ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಿಡಿ, ಹಂಗೆ ಒಂದು ಲೈಕನ್ನ ಮಾಡ್ಕೊಂಡ್ಬಿಡಿ ಇವಾಗಲೇ. ಆ್ಯಂಡ್ ಬನ್ನಿ ಹಾಗಾದರೆ ಕೆಲಸನೂ ಸ್ಟಾರ್ಟ್ ಮಾಡೋಣ, ವಿಡಿಯೋನೂ ಸ್ಟಾರ್ಟ್ ಮಾಡೋಣ, ನೋಡೋಣ ಹೆಂಗಿರುತ್ತೆ ಅಂತ ಬಿಟ್ಟು. ನಮ್ಮೂರಲ್ಲಿ ಎಲ್ಲನೂ ನಿಲ್ತಿದೆ, ಬಟ್ ಮಳೆನೇ ನಿಲ್ತಿಲ್ಲ. ತುಂಬ ಅಂದರೆ ತುಂಬ ಮಳೆ. ಇಲ್ಲೆಲ್ಲ ಇದು ಖಾಲಿ ಖಾಲಿ ಆಗೋಯ್ತು. ಎಷ್ಟು ಇಷ್ಟೊತ್ತಿಗೆ ಇದೆಲ್ಲ ಹೊಳೆ ಎಲ್ಲ ಫುಲ್ ನೀರೆಲ್ಲ ಖಾಲಿ ಆಗಬೇಕಿತ್ತು. ಬಟ್ ಮಳೆ ಯಾವ ರೇಂಜಿಗೆ ಬರ್ತಿದೆ ಅಂದರೆ ಮತ್ತೆ ಮಳೆ ತುಂಬ, ಹೊಳೆಗಳೆಲ್ಲ ತುಂಬ್ತಿದೆ, ಅಷ್ಟು ಮಳೆ ಬರ್ತಿದೆ. ಬನ್ನಿ, ಹಾಗಾಗಿ ತುಂಬಾ ಮಳೆ ಬಂದಿದ್ದಕ್ಕಾಗಿ ಔಷಧಿ ಹೊಡೆಯೋದು ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ವಿ, ಅಂದರೆ ತುಂಬ ತುಂಬ ಲೇಟ್ ಆಯಿತು. ಇಲ್ಲಾಂದರೆ ಇಷ್ಟೊತ್ತಿಗೆ ಹೊಡಿಬೇಕಿತ್ತು. ತುಂಬ ಹುಳುಗಳು ಬಿದ್ದಿದೆ ಗದ್ದೆಗೆಲ್ಲ, ಅದಕ್ಕೋಸ್ಕರನೇ ಅರ್ಜೆಂಟ್ ಅರ್ಜೆಂಟಲ್ಲಿ ಓಡ್ಕೊಂಬಂದೆ ಇವತ್ತು ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಮಳೆ ಬಂದರೂ ಕೂಡ ಇವತ್ತಂತೂ ನಿಲ್ಲಿಸಲ್ಲ. ರೀಸನ್ ಇಷ್ಟೇ ರೀಸನ್ ಇಷ್ಟೇ ಇನ್ನೂ ಜಾಸ್ತಿ ದಿನ ಬಿಟ್ಟರೆ ಮತ್ತೆ ಇನ್ನೂ ಗಿಡಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಪಟ್ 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 ಅಂತೇಳಿ ಮಾಡ್ಬೇಕೀಗ. ಬನ್ನಿ, ಏನಕ್ಕಪ್ಪ ಔಷಧಿ ಹೊಡಿತಾ ಇರೋದು, ಏನಕ್ಕೆ ಔಷಧಿ ಔಷಧಿನ ಹೊಡಿಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲೆಲ್ಲ ಎಲೆಗಳನ್ನೆಲ್ಲ ಕಟ್ ಮಾಡಿದೆ ನೋಡಿ, ನೋಡಿ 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 ಈ ರೀತಿಯಾಗಿದೆಯಲ್ಲ ನೋಡಿ, ಈ ರೀತಿಯಾಗಿದೆಯಲ್ಲ. ಮತ್ತು ಇದಕ್ಕೋಸ್ಕರ ಪ್ಲಸ್ ಇದು ನೋಡಿ, ಇದೆಲ್ಲ ಇದಾಗಿದೆ ನೋಡಿ, ಇದೆಲ್ಲ ತುದಿ ತುದಿ ಕಟ್ ಮಾಡಿದ್ದೀರ ಎಲೆಗಳು. ಇದು ಸಣ್ಣ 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 ಹುಳುಗಳು, ಇದೆಲ್ಲ ಕ್ಯಾಮ್ರಾದಲ್ಲೆಲ್ಲ ಕಾಣಿಸಲ್ಲ. ಸೊ ಅದನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ನಾನಿವಾಗ ಔಷಧಿನ ಹೊಡಿತಾ ಇರೋದು ನೋಡಿ. ಇದೆ ನೋಡಿ, ಒಂದು ಎರಡು ಮೂರು ಕಡೆ ಕಟ್ ಮಾಡಿದೆ ನೋಡಿ, ಸ್ಟ್ರೇ ಸ್ಟ್ರೈಟಾಗಿ ಕಟ್ ಮಾಡಿದೆಯಲ್ಲ ನೋಡಿ, ಈ ರೀತಿಯಾಗಿ ಕಟ್ ಮಾಡಿದೆಯಲ್ಲ. ಈ ರೀತಿಯಾಗಿ ಕಟ್ ಆಗಬಾರ್ದು ಅಥವಾ ಯಾವ ಹುಳುಗಳು ತಿನ್ನಬಾರ್ದು ಅನ್ನೋ ಒಂದು ರೀಸನ್ಗೋಸ್ಕರ ಇವಾಗ ಔಷಧಿಯನ್ನು ಹೊಡಿಬೇಕಾಗಿದೆ. ಇನ್ನೂ ಬಿಟ್ಬಿಟ್ರೆ ಇದನ್ನೆಲ್ಲ ಫುಲ್ಲು ತಿನ್ಬಿಡುತ್ತೆ ಗದ್ದೆನ. ಅದಕ್ಕೋಸ್ಕರ ಇವಾಗ ಔಷಧಿನ ಹೊಡೆಯೋಣ ಬನ್ನಿ. ಔಷಧಿ ಹೊಡಿಬೇಕಾದ್ರೆ ಈ ಡ್ರೆಸ್ಸಲ್ಲೆಲ್ಲ ಆಗೋದಿಲ್ಲ, ಒಂದು ಬೇರೆ ಒಂದು ಟೀ ಶರ್ಟ್ ತಗೊಬಂದಿದ್ದೀನಿ, ಹಾಕೊಳ್ತೀನಿ. ಏನಕ್ಕಂದರೆ ಔಷಧಿ ಎಲ್ಲ ಮೈ ಮೇಲೆ ಬೀಳುತ್ತಲ್ಲ, ಮತ್ತು ಇದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇರೆ ಶರ್ಟು ಟೀ ಶರ್ಟ್ನ ತೊಗೊಂಡಿದ್ದೀನಿ. ಸೊ ಅದನ್ನ ಹಾಕ್ಕೊತೀನಿ, ಇದನ್ನು ತೆಗೆದ್ಬಿಟ್ಟು. ಸೊ ಕಾಸ್ಟ್ಯೂಮ್ನ ಚೇಂಜ್ ಮಾಡೋಣ ಇವಾಗ, ಓಕೆನಾ? ಚೇಂಜ್ ಮಾಡುವ. ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಆಯಿತು. ಸೊ ನನ್ನ ಫೋನ್ನ ತೆಗೆದ್ಬಿಟ್ಟು ಡಿಕ್ಕಿ ಒಳಗಡೆ ಹಾಕಿದೆ. ರೀಸನ್ ಇಷ್ಟೇ, ಮಳೆ ಬಂದರೆ ಮತ್ತೆ ಪದೇ ಪದೇ ಎಲ್ಲ ಮೇಲೆ ಬಂದು ನನಗೆ ಇಟ್ಕೊಳ್ಳೋ, ಪದೇ ಪದೇ ಮೇಲೆ ಬಂದು ಫೋನ್ನ ಸೇಫ್ ಆಗಿರೋ ಜಾಗದಲ್ಲೆಲ್ಲ ಇಡೋಕಷ್ಟು ಟೈಮ್ ಇರೋಲ್ಲ. ಈಗ ಒಂದು ಸರಿ ಕೆಲಸನ ಸ್ಟಾರ್ಟ್ ಮಾಡಿದ್ಮೇಲೆ ಮುಗೀತು, ಕೆಲಸ ಮಾಡ್ತಾ ಇರೋದೆ. ಅದಕ್ಕೋಸ್ಕರ ಮತ್ತು ಮಳೆ ಬಂದರೆ ಫೋನೆಲ್ಲ ಒದ್ದೆ ಆಗುತ್ತೆ. ಮೊನ್ನೆ ತಾನೇ ನೀರಿಗೆ ಬಿದ್ದು ಅದು ಡಿಸ್ಪ್ಲೇ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದೆಲ್ಲ ಆಗ್ತಾ ಇರುತ್ತೆ ಹಳ್ಳಿ ಮನೇಲಿ ಇರಬೇಕಾದ್ರೆ. ಹಳ್ಳೀಲಿ ಇರ್ಬೇಕಾದ್ರೆ ಅದು ಕಾಮನ್ನು, ನೀರಿಗೆ ಬೀಳುತ್ತೆ, ಎತ್ಕೊಳ್ಳೋದು, ಒರೆಸ್ಕೊಳ್ಳೋದು, ಮತ್ತು ಪಾಕೆಟಲ್ಲಿ ಇಟ್ಕೊಳ್ಳೋದು, ಅದೊಂಥರ ರೊಟೀನ್ಸು.
ಸೊ ಬನ್ನಿ ಕೆಲಸನ ಸ್ಟಾರ್ಟ್ ಮಾಡೋಣ. ಎಲ್ಲ ಎತ್ಕೊಬಂದೆ ಔಷಧಿ ಮತ್ತು ಎಲ್ಲನೂ. ಈ ಬಕೆಟ್ ಏನಕ್ಕಪ್ಪ ಅಂದರೆ ಅಲ್ಲಿ ಬಾವಿ ಇದೆ, ಸೊ ಬಾವಿಯಿಂದ ತೆಗೆದು ನೀರು ಹಾಕೊಳ್ಳಿಕ್ಕೆ ಈ ಬಕೆಟ್ ಬೇಕು, ಅದಕ್ಕೋಸ್ಕರ ಮನೆಯಿಂದ ತಗೊಬಂದೆ. ಆ್ಯಂಡ್ ಬನ್ನಿ ಸ್ಟಾರ್ಟ್ ಮಾಡುವ. ಆ್ಯಂಡ್ ಇದು ಬಂದ್ಬಿಟ್ಟು Avenger Avenger five nought five ಅಂತ ನೋಡಿ. ಇದೇ ಹುಳ ನೋಡಿ, ಇಲ್ಲೊಂದು ಹುಳ ಇದೆಯಲ್ಲ ಚಿಕ್ಕದು, ಇದೇ ಹುಳ ತಿಂತಿರೋದು ಗದ್ದೆನ. ಸೊ ಇನ್ಸೆಕ್ಟಿಸೈಡ್ ಇನ್ಸೆಕ್ಟಿಸೈಡ್ ಅನ್ನೋ ಇರ್ಬೇಕು ಮೋಸ್ಟ್, ಇನ್ಸೆಕ್ಟಿಸೈಡ್ಸ್ ಇನ್ಸ್ ಇನ್ಸೆಕ್ಟಿಸೈಡ್ ಅನ್ನೋ ಇದೆ. ಹಂಡ್ರೆಡ್ ಎಮ್ ಎಲ್ ಅಂತ ಇದು. ಅಂದರೆ ಇದು ಅರವತ್ತು ಲೀಟ್ರ್ ನೀರಿಗೆ ಹಾಕೊಂಡು ಹೊಡಿಬೋದು ಅಂತ ಹೇಳಿದ್ರು. ಒನ್ ನೈಂಟಿ ರುಪೀಸನ್ನು ತೊಗೊಂಡ್ರು, ಒನ್ ನೈಂಟಿ ರುಪೀಸ್ ತೊಗೊಂಡಿದ್ದಾರೆ. ಬನ್ನಿ ಕೆಲಸನ ಚಾಲು ಮಾಡುವ, ಕೆಲಸನ ಸ್ಟಾರ್ಟ್ ಮಾಡುವ. ಇವಾಗ ಇದಕ್ಕೆ ಮೂರು ಡಬ್ಬ ಅಂದರೆ ಇದೊಂದು ಇಪ್ಪತ್ತು ಇಪ್ಪತ್ತು ಲೀಟ್ರು ನೀರು ಹಿಡಿಯುತ್ತೆ. ಸೊ ಅರವತ್ತು ಲೀಟ್ರ್ ಅಂದರೆ ಇದನ್ನು hundred M L divided by three ಮಾಡಬೇಕು. ತ್ರೀ ಅಂದರೆ ಒಂದು thirty five thirty five M L ಬರುತ್ತೆ. ಈ ಈ ಕ್ಯಾಪಲ್ಲೇ ನಾವು ಕ್ಯಾಲ್ಕುಲೇಟ್ ಮಾಡಿ ಹಾಕ್ತೀವಿ ಆಲ್ಮೋಸ್ಟು. ಇಲ್ಲಿ ಕ್ಯಾಲ್ಕುಲೇಟಲ್ಲಿ ಮಾಡೋಕ್ಕೆ ಹೋಗಲ್ಲ ಯಾರು. ಈ ಕ್ಯಾಪ್ ಏನಿದೆಯಲ್ಲ ಮೇಲ್ಗಡೆ ದೊಡ್ಡದು, ಸೊ ಇದನ್ನು ಕ್ಯಾಪಲ್ಲೇ ಕ್ಯಾಲ್ಕುಲೇಟ್ ಮಾಡಿ ಹಾಕ್ತೀವಿ. ಇದನ್ನು ಓಪನ್ ಮಾಡೋಣ ಬನ್ನಿ ಇವಾಗ. ಎಲ್ಲಿ ಓಪನಿಂಗ್ಸು ಏನೋ ಗೊತ್ತಿಲ್ಲ, ಕೆಳಗಡೆಯಿಂದ ಓಪನ್ ಮಾಡಿದ್ದಾಯಿತು. ಈ ರೀತಿಯಾಗಿರುತ್ತೆ. ನಮ್ಮ ಗದ್ದೆಗೆ ಬರೀ ಏನಪ್ಪ ಇದು ಹುಳುಗಳಷ್ಟೇ ಅಲ್ಲ, ಕಾಡು ಕೋಣಗಳು ಕೂಡ ಅವಾಗವಾಗ ಬರ್ತಾ ಇರ್ತವೆ. ಕಾಡು ಕೋಣಗಳು ಕೂಡ ಈ ಗದ್ದೆ ತಿಂದಿದೆ, ಈ ಗದ್ದೆ ತಿಂದಿದೆ, ಒಂದು ಆ ಕಡೆ ಮೇಲ್ಗಡೆ ಈ ಚಿಕ್ಕ ಗದ್ದೆ ತಗೊಂಡಿದೆ, ಒಂದು ಇದೆಲ್ಲ ತಿಂದಿದೆ. ಆ ಪಕ್ಕದ ಗದ್ದೆನಂತೂ ತುಂಬ ತಿಂದ್ಬಿಟ್ಟಿದೆ. ಅಲ್ಲಿ ಮೇಲಿಂದ ಕಾಡಿಂದ ಇಳಿದು ಬಂದು ಇಲ್ಲಿ ತಿನ್ಕೊಂಡು ಹಿಂಗೆ ಹೋಗ್ತವೆ. ತುಂಬಾ ಕಷ್ಟ ಗುರು, ಹಳ್ಳಿ ಹಳ್ಳಿ ಅಂತಲ್ಲ, ರೈತರ ಜೀವನ ತುಂಬಾ ಕಷ್ಟ. ಸೊ ಕೈಗೆಲ್ಲ ಟಚ್ ಮಾಡ್ಕೊಳ್ಳೋದು ಬೇಡ, ಸೀದಾ ತಗೊಂಡು ಹಾಕೋಣ ಬನ್ನಿ. ನೋಡಿ ಇದೇ ಬಾವಿ, ಬಾವಿಯಿಂದ ತೆಗೆದ್ಬಿಟ್ಟು ಇದಕ್ಕೆ ನೀರು ಹಾಕ್ಬಿಟ್ಟು ಇದೊಂದು ಗದ್ದೆ ಮತ್ತು ಈ ಸರೌಂಡಿಂಗ್ ಏನು ಕಾಣಿಸ್ತಿದೆಯಲ್ಲ ಇದು, ಆ್ಯಂಡ್ ಈ ಕಡೆ ಈ ಕಡೆ ಹಾಂ ಹಾಂ ಆ ಎಂಟುವರೆಗೆ ನನ್ನ ಬೈಕಲ್ಲಿರೋದು. ಸೊ ಇಲ್ಲಿವರೆಗೆ ಇದೊಂದು ಗದ್ದೆ, ಇದೊಂದು ಗದ್ದೆ, ಒಂದು ನಾಲ್ಕೈದು ಗದ್ದೆ ಇದೆ. ಒಂದು ಅರ್ಧ ಎಕರೆ ಅಷ್ಟೇ, ಜಾಸ್ತಿ ನಾವು ಮಾಡಿಲ್ಲ. ಸೊ ಅರ್ಧ ಎಕರೆಗೆ ಈಗ ಔಷಧಿ ಹೊಡೆಯೋದು. ಬನ್ನಿ ಹೊಡೆಯುವ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ದೊಡ್ಡ ದೊಡ್ಡ ಬ್ಯಾರಲ್ ತರ್ತಾರೆ, ಆ ಬ್ಯಾರಲಲ್ಲಿ ಫುಲ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದರಿಂದ ಇದಕ್ಕೆ ಶಿಫ್ಟ್ ಮಾಡಿಕೊಂಡು ಹೊಡಿತಾರೆ. ಬಟ್ ನಾವು ಇವಾಗ ಅಷ್ಟೊಂದು ಟೈಮ್ ಇಲ್ಲ, ಮೋಸ್ಟ್ಲಿ ಇಷ್ಟು ಸಾಕು ಅನ್ಕೋತೀನಿ. ಜಾಸ್ತಿ ಇದೆ, ಇನ್ನೊಂದು ಸ್ವಲ್ಪ ಹಾಕುವ. ಮೋಸ್ಟ್ಲಿ ಇಲ್ಲ, ಇನ್ನೊಂದು ಚೂರು ಹಾಕುವ. ನೋಡಿ ಇದು ಕಲರು ವೈಟ್ ಆಗ್ತಾ ಹೋಗುತ್ತೆ. ಇಲ್ಲೊಂದೆರಡು ಹನಿ ಬಿತ್ತು ನೋಡಿ, ತೋರಿಸ್ತೀನಿ. ಇದೆ ಇಲ್ಲಿ ವೈಟ್ ಆಯ್ತು ನೋಡಿ. ಸೊ ಇಷ್ಟು ಹಾಕಿದೆ ಇವಾಗ ನಾನು. ಸೊ ಕ್ಯಾಪ್ನ ಮತ್ತೆ ಇದಕ್ಕೆ ಹಾಕ್ಬಿಡೋದು. ಹಾಕಿದ್ದಾಯಿತು. ಅದು ಇಲ್ಲಿರುತ್ತೆ. ಮಳೆ ಬರ್ಲಿಕ್ಕೆ ಬೇರೆ ಸ್ಟಾರ್ಟ್ ಆಯಿತು ಬೇವರ್ಸಿದ್ದು. ಸೊ ಬಕೆಟಿಂದ ನೀರು ತೆಗೆದ್ಬಿಟ್ಟು ಹಾಕೋದಷ್ಟೇ ಇದ್ರ ಮೇಲೆ.
ಕಸ ಏನಾದ್ರು ಇದ್ದರೆ ಅದರಲ್ಲಿ ಜಾಲ್ರಿ ಇದೆಯಲ್ಲ, ಏನು ಸಮಸ್ಯೆ ಇಲ್ಲ. ಈ ರೀತಿಯಾಗಿ ಫುಲ್ಲು ತುಂಬೋದು ಇದನ್ನು. ಪ್ರತಿ ಸಾರಿನೂ ಸೇಮು ಹಿಂಗೇನೆ, ಹಿಂಗೆ ನೀರು ತಗೊಳ್ಳೋದು, ಇದಕ್ಕೆ ಹಾಕೊಳ್ಳೋದು, ಔಷಧಿ ಹಾಕೋದು, ಹೊಡೆಯೋದು, ಔಷಧಿ ಹಾಕೋದು, ಹೊಡೆಯೋದು. ಇದು ಇಪ್ಪತ್ತು ಲೀಟ್ರ್ can. ಅದು ಎತ್ಕೊಂಡು ಹಾಕೊಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ ನೋಡಿ. ಅದು ವೈಟ್ ಆಗಿರುತ್ತೆ ನೋಡಿ, ಕಲರ್ ವೈಟ್ ಆಗ್ತಿದೆ ಫುಲ್ಲು ನೋಡಿ. ಇದು ಪಕ್ಕದಲ್ಲಿ ಬಾವಿ, ಬಟ್ ಈ ಬಾವಿನ ಚಿಕ್ಕದು ಅನ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಆಳ ಇದೆ, ಒಂದು ಇಪ್ಪತ್ತಡಿ ಆಳ ಇರ್ಬೋದು. ಈಗ ಬಿದ್ದರೆ ನಾನು ಬಿದ್ದು ನನಗಿಂತ ಒಂದು ಮೂರು ಪಟ್ಟು ಆಳ ಇದೆ ಅದು. ಅದಕ್ಕೆ ಅನ್ನೋದು ಈ ಹಳ್ಳಿ ಕಡೆ ಬಂದವಾಗ ಹುಷಾರಿಬೇಕು, ಯಾಕಂದರೆ ಗದ್ದೆನೂ ಬಾವಿನೂ ಎಲ್ಲ ಲೆವೆಲ್ ಆಗಿರುತ್ತೆ. ಸೊ ಮಿಸ್ಸಾಗಿ ಬಾವಿ ಒಳಗಡೆ ಬಿದ್ದರೆ ಮುಗೀತು ಕತೆ. ಗೋವಿಂದ ಗೋವಿಂದ. ಸೊ ಬನ್ನಿ ಇವಾಗ ಚಾಲು ಮಾಡುವ ಕೆಲಸವನ್ನು. ಇದನ್ನು ಎತ್ಬಿಟ್ಟು ಬೆನ್ನಿ ಹಾಕ್ಕೊಂಡು ಸ್ಟಾರ್ಟ್ ಮಾಡೋದು. ಇದರಲ್ಲಿ ಕರೆಂಟು ಆಟೋಮೆಟಿಕ್ಕು ಮೋಟ್ರ್ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ರೈತರಿಗೆ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಸೊ ನಿಮಗೂ ಗೊತ್ತಿದೆ ಅಂದ್ಕೊಳ್ತೀನಿ. ಮೋಟ್ರ್ ಇರುತ್ತೆ, ಆಟೋಮೆಟಿಕ್ಲಿ ಅದು ಸ್ಪ್ರೇ ಆಗುತ್ತೆ. ಇದನ್ನೆಲ್ಲ ಸೆಟಪ್ ಮಾಡ್ಕೋಬೇಕು ಇವಾಗ. ಸೆಟಪ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋದಷ್ಟೇ. ಇದನ್ನು ಆಲ್ರೆಡಿ ಸೆಟ್ ಮಾಡಿದ್ದಾರೆ, ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಆಲ್ರೆಡಿ ಅದನ್ನೆಲ್ಲ ಫುಲ್ ಸೆಟ್ ಮಾಡಿ ಇಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ತೆಗಿಯಲ್ಲ ಅದನ್ನು, ಇಲ್ಲಿ ತೆಗಿಬೋದು, ಇದನ್ನು ಬಿಚ್ಬೋದು ಆ್ಯಂಡ್ ಇದನ್ನು ಸಪ್ರೇಟ್ ಮಾಡ್ಬೋದು, ಇದನ್ನು ಸಪ್ರೇಟ್ ಮಾಡ್ಬೋದು. ಸೊ ಅವ್ರು ತೆಗ್ದಿಲ್ಲ. ಸೊ ಒಂದು ಸರಿ ಟೆಸ್ಟ್ ಮಾಡ್ಕೊಳ್ಳುವ, ರನ್ನಿಂಗಲ್ಲಿ ಇದೆಯೋ ಇಲ್ವೋ ಅಂತ. ಹಾಂ, ರನ್ನಿಂಗಲ್ಲಿದೆ ಗಾಯ್ಸ್ ನೋಡಿ. ಸೊ ನಾನು ಕ್ಯಾಮ್ರಾನ ಒಂದು ಕಡೆ ಪ್ಲೇಸ್ ಮಾಡಿ ಟೈಮ್ ಲ್ಯಾಪ್ಸ್ ಮಾಡ್ತೀನಿ. ನನಗೆ ಪ್ರತಿಯೊಂದು ಕಡೆಯೂ ಹಾಕೊಂಡು ಹೋಗೋಕ್ಕಾಗಲ್ಲ. ಇದನ್ನು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ, ಇದನ್ನು ಎತ್ಕೊಂಡು ಹಾಕೊಬೇಕು ಇವಾಗ ನಾವೀಗ. ತುಂಬ ತುಂಬ ವೆಯ್ಟ್ ಇರುತ್ತೆ. ಬನ್ನಿ ಎತ್ಕೊಂಡು ಹಾಕೊಳ್ಳುವ. ಒಂದು ಇಪ್ಪತ್ತು ಲೀಟ್ರ್ ನೀರಂದರೆ ಒಂದು ಕ್ಯಾಲ್ಕುಲೇಟ್ ಮಾಡಿ, ತುಂಬಾ ವೆಯ್ಟ್ ಇರುತ್ತೆ ಇದು. ಸ್ವಲ್ಪ ಹೈಟಲ್ಲಿ ಇಟ್ಕೋತೀನಿ, ಮತ್ತು ಒಬ್ಬನೇ ಇದೀನಲ್ಲ, ಸೊ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಇದನ್ನು ಹಿಂಗೆ ಒಂದನ್ನು ನೋಡಿ, ಒಂದನ್ನು ಸಪ್ರೇಟಾಗಿ ಬಿಟ್ಕೊಬೇಕು, ಒಂದನ್ನು ಮಾತ್ರನೇ ಲಾಕಿಗೆ ಹಾಕೋಬೇಕು, ಓಕೆನಾ. ಇದನ್ನು ಫಸ್ಟ್ ಹಾಕೊಂಡ್ಮೇಲೆ ಇದನ್ನು ಕೈಲಿ ತಗೊಂಡು ಅಲ್ಲಿ ಸಿಕ್ಕಾಕ್ಸ್ಕೊಬೇಕು, ಗೊತ್ತಾಯ್ತಾ? ನೋಡಿ ತುಂಬಾ ವೆಯ್ಟ್ ಇದೆ. ಸೊ ಫೈನಲ್ ಹಾಕ್ಕೊಂಡೆ, ನೋಡ್ತಾ ಇರ್ಬೋದು. ಹಿಂಗೆ ಹೊಡ್ಕೊಂತ ಹೊಡ್ಕೊಂತ ಹೋದ್ರೆ ಆಯ್ತಷ್ಟೇ. ಇಲ್ಲಿ ಸ್ವಿಚ್ ಇರುತ್ತೆ ಲೆಫ್ಟಲ್ಲಿ. ಸೊ ಲೆಫ್ಟಲ್ಲಿ ಸ್ವಿಚ್ ಆನ್ ಮಾಡ್ಕೊಂಡ್ರೆ ಬರೋಕ್ಕೆ ಸ್ಟಾರ್ಟ್ ಆಯಿತಾ ನೋಡಿ. ಈ ರೀತಿಯಾಗಿ ಹೊಡ್ಕೊತ ಹೋಗೋದು. ಸೊ ಈ ರೀತಿಯಾಗಿ ಔಷಧಿನ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ನಾನಿವಾಗ ಆ ಮೇಲೆಯಿಂದ ಸ್ಟಾರ್ಟ್ ಮಾಡ್ಕೊಂಬರ್ತೀನಿ. ನೀವು ನೋಡ್ತಿರ್ಬೋದು, ನಾನು ಕ್ಯಾಮ್ರಾನ ಅಲ್ಲಿ ಪ್ಲೇಸ್ ಮಾಡಿರ್ತೀನಿ. ಸೊ ಟೈಮ್ ಲ್ಯಾಪ್ಸಿಗೆ ಇಡ್ತೀನಿ, ನಿಮಗೆ ತೋರಿಸ್ತೀನಿ ಹೆಂಗೆ ಹೆಂಗಾಯಿತು ಏನೇನು ಕತೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಬರ್ತೀನಿ. ಒಂದೊಂದು ಕ್ಯಾನ್ ಖಾಲಿ ಆದಂಗೆ ಮತ್ತೆ ತುಂಬಿಕೊಳ್ಳೋದು, ಮತ್ತೆ ಇದು ಮಾಡೋದು, ಔಷಧಿನ ಹೊಡೆಯೋದು. ಸೊ ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಆ ಕಡೆ ಮೂಲೆಯಿಂದ ಬರೋಣ.
We lose ourselves in the spirit of things. We lose our sight when we put our trust in things of this material world, of things that fade away. Yet we keep coming Keep coming back, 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 keep coming back. One life of things we know.
ಆಯಿತು, ಸುಮಾರು ಹೊಡೆದೆ ಹೊಡೆದೆ ತುಂಬಾ ಸುಸ್ತಾಯಿತು. ಅದು ಇಪ್ಪತ್ತು ಕೆ ಜಿ, ಸೊ ಇಪ್ಪತ್ತು ಲೀಟ್ರ್ ಅಂದರೆ ಎಷ್ಟು ಕೆ ಜಿ ಲೆಕ್ಕ ಹಾಕಿ, ಒಂದು ಲೀಟ್ರಿಗೆ ಎಷ್ಟು ಕಿಲೋ ಕೆ ಜಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ಅಪ್ಪ. ಅದನ್ನೆಲ್ಲ ಹಾಕ್ಕೊಂಡು ಅಲ್ಲಿ ಗಾ ಕಾಲು ಫುಲ್ಲು ಇಳಿಯತ್ತೆ ಮಣ್ಣೊಳಗಡೆ, ಅಷ್ಟು ನಡ್ಕೊಂಡು ನಡ್ಕೊಂಡು ಈ ಗದ್ದೆವರೆಗೆ ಬಂದೆ. ಇವಾಗ ಇದು ಇಲ್ಲಿ ಖಾಲಿ ಆಯಿತು. ಆ್ಯಂಡ್ ಒಂದು ಎರಡು ಮೂರು ನಾಲ್ಕು ಐದು, ಇವು ಐದು ಗದ್ದೆ ಇದ್ದಾವೆ ಅಷ್ಟೇ. ಒಂದು ಎರಡು ಮೂರು ನಾಲ್ಕು ಐದು. ಓಕೆ, ಆಗ ಐದು ಗದ್ದೆನ ಹೊಡೆದ್ಬಿಟ್ರೆ ಮುಗೀತು ಎಲ್ಲನೂ. ಸೊ ಆಮೇಲೆ ಮನೆಗೆ ಹೋಗ್ಬೋದು, ಮನೆ ಆಮೇಲೆ ಮನೆ ಹೋಗ್ಬೋದು. ಮಳೆ ಸ್ವಲ್ಪ ರಿಸ್ಕ್ ಮಾಡ್ತಿದೆ, ಬರೋದು ಹೋಗೋದು ಬರೋದು ಹೋಗೋದು. ಮಳೆ ಬಿದ್ದರೆ ಏನಾಗುತ್ತೆ ಗೊತ್ತಾ, ಇವಾಗ ಔಷಧಿ ಹೊಡಿತೀವಲ್ಲ ಎಲ್ಲ ತೊಳೆದ್ಬಿಟ್ಟು ನೀರಲ್ಲಿ ಹೋಗ್ಬಿಡುತ್ತೆ. ಮಳೆ ತುಂಬಾ ಬರ್ತಿದೆ ಈ ಕಡೆ, ಆದರೂ ಕೂಡ ಹೊಡಿತಿದ್ದೀನಿ. ಯಾಕಂದರೆ ಬಿಸಿಲು ಬಂದಾಗ ಇದನ್ನೆಲ್ಲ ಮಾಡಬೇಕು, ಸ್ವಲ್ಪ ಔಷಧಿ ನಿಲ್ಲತ್ತೆ ಗದ್ದೆ ಮೇಲೆ. ಇವಾಗ ಏನಕ್ಕೆ ಹೊಡಿತಿದ್ದೀನಿ ಅಂದರೆ, ಇವಾಗ ಹೊಡೆದಿಲ್ಲ ಅಂದರೆ ತುಂಬಾ ಕಷ್ಟ. ಏನಕ್ಕೆ ಅಂದರೆ ಅದು ಹುಳುಗಳಿರುತ್ತಲ್ಲ, ತುಂಬ ತಿಂದ್ಬಿಡುತ್ತೆ, ಜಾಸ್ತಿ ತಿಂದ್ಬಿಡುತ್ತೆ. ಆಮೇಲೆ ಕಡ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದಾಗ ಸ್ವಲ್ಪ ಸ್ವಲ್ಪ ಹೊಡೆದ್ರು ಅಂದರೆ ಈಗ ಔಷಧಿ ತೊಳ್ಕೊಂಡು ಹೋಗುತ್ತೆ ಓಕೆ, ಬಟ್ ಆಮೇಲೆ ಸ್ವಲ್ಪ ಸ್ವಲ್ಪ ಹೊಡೆದಿಟ್ಟು ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಆದರೂ ಕೂಡ ಓಕೆ, ಬೆಟರ್ ಅಲ್ಲ. ಅದಕ್ಕೋಸ್ಕರ ಔಷಧಿನ ಹೊಡಿತಾ ಇದ್ದೀನಿ. ಮತ್ತೆ ಬಿಸಿಲು ಬಿಟ್ಟವಾಗ ಮತ್ತೆ ಔಷಧಿ ತಂದು ಹೊಡಿಬೇಕು ಮತ್ತೊಂದು ಸಾರಿ. ನಿಮಗೆ ಕೆಲವೊಂದು ವಿಷಯದಲ್ಲಿ ಕನ್ಫ್ಯೂಸ್ ಆಗ್ಬೋದು. ನಾವಿವಾಗ ನಡ್ಕೊಂಡು ಹೋಗಿರ್ತೀವಲ್ಲ, ಅಂದರೆ ಕ್ಯಾಲ್ಕುಲೇಟ್ ಮಾಡಿ ಹೊಡಿತೀವಿ ನಾವು. ಈಗ ಸೆಂಟ್ರಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ತಿಳ್ಕೊ, ಆ ಕಡೆ ಮತ್ತು ಈ ಕಡೆ ಲೆಫ್ಟ್ ರೈಟ್ ಎರಡು ಕಡೆನೂ ಕವರ್ ಮಾಡ್ತೀವಿ. ನೋಡಿ, ಈ ರೀತಿಯಾಗಿ ಹೊಡ್ಕೊಂಡು ಹೋಗ್ತೀವ. ಹುಳ ಜಾಸ್ತಿ ಬಿದ್ದರೆ ಸ್ವಲ್ಪ ಜಾಸ್ತಿನೇ ಹೊಡಿತೀವಿ. ಹಿಂಗೆ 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 ಬಂದು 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 ಇದು ನೋಡಿ, ನಾವು ಇಲ್ಲಿ ತಿರುಗ್ತೀವಲ್ಲ, ಸೊ ನಮಗೊಂದು ಕ್ಯಾಲ್ಕುಲೇಷನ್ ಸಿಗುತ್ತೆ. ಅಲ್ಲಿ ಮಣ್ಣಿಂದು ಸ್ವಲ್ಪ ಗಲೀಜಾಗಿರುತ್ತಲ್ಲ ನಡೆದು ನಡೆದು, ಈ ಕ್ಲಿಯರ್ ವಾಟರಲ್ಲಿ ಸ್ವಲ್ಪ ನಡೆದವಾಗ ಏನಾಗುತ್ತೆ, ಅಲ್ಲಿ ಗಲೀಜಾಗುತ್ತಲ್ಲ. ಸೊ ಆ ಗಲೀಜಾಗಿದ್ದ ಒಂದು ಪ್ಲೇಸ್ನಿಂದ ಒಂದು ಒಂದು ಮಿನಿಮಮ್ ಲೆಂತ್ ಅಂದರೆ ಆ ಕಡೆ ಈ ಕಡೆ ಎಷ್ಟು ಕವರ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಒಂದು ಅಂದಾಜಿನ ಮೇಲೆ ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಹೊಡಿತಾ ಹೊಡಿತಾ ಹೋಗ್ತೀವಿ. ಸೊ ಆ ರೀತಿಯಾಗಿ ನಮಗೆ ಒಂದು ಕ್ಯಾಲ್ಕುಲೇಷನ್ ಸಿಗುತ್ತೆ ಗದ್ದೆಲಿ ಓಡಾಡಬೇಕಾದ್ರೆ. ಅದು ಕೆಲವರಿಗೆ ಗೊತ್ತಾಗಲ್ಲ ಇಲ್ಲಿ ಮೇಲ್ಗಡೆ. ಸೊ ಅದೊಂದು ಕ್ವಶನ್ ಅಂದ್ಕೊಂಡು ನಾನು ಇದಕ್ಕೆ ಆನ್ಸರ್ ಹೇಳಿದ್ದೀನಿ. ಸೊ ಯಾಕಂದರೆ ಇದನ್ನು ಕ್ಲೀನ್ ಮಾಡಿ ತೊಳೆದು ಕೊಡಬೇಕು. ಔಷಧಿ ಎಲ್ಲ ಇರುತ್ತಲ್ಲ, ಕೆಲವೊಬ್ರು ಕಳೆನಾಶಕ ಎಲ್ಲ ಹೊಡೆದಿರ್ತಾರೆ. ಸೊ ಇವಾಗ ನಾವು ತೊಳೆದೇನೆ ಕೊಟ್ಟರೆ ಈಗ ಯಾರಾದರೂ ಗದ್ದೆಗೆ ಹೋಗಿ ಗೊತ್ತಿಲ್ಲದೇ ಹೊಡೆದ್ಬಿಡ್ತಾರೆ. ಸೊ ಅದ್ರ ಪವರಿಂದ, ಕಳೆನಾಶಕದ ಪವರಿಂದ ಈ ಸಸಿಗಳೆಲ್ಲ ಸತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಯಾರೇ ತಗೊಂಡ್ರು ಕೂಡ ಅದನ್ನು ಆ ಕೆಲಸ ಆದಮೇಲೆ ನೀಟಾಗಿ ವಾಶ್ ಮಾಡಿ ಕೊಡಬೇಕು. ಸೊ ನೀ ನಾನಿವಾಗ ರಿಟರ್ನ್ ಹೊರಟೆ, ತುಂಬಾ ಎಲ್ಲ ಆಯಿತು. ಇವಾಗ ಸ್ವಲ್ಪ ಒಂದು ಎರಡು ಮೂರು ಅವರ್ ತಗೊಂಡೆ ಅದಿಷ್ಟು ಹೊಡೆದು ಮುಗಿಸ್ಲಿಕ್ಕೆ. ಅರ್ಧ ಎಕರೆ ಇತ್ತು. ಸೊ ಅದನ್ನೆಲ್ಲ ಹೊಡೆದ್ಬಿಟ್ಟು ಈಗ ರಿಟರ್ನ್ ಹೊರಟೆ. ಈ ವಿಡಿಯೋದ ಮುಖಾಂತರ ಕೆಲವೊಂದು ಇನ್ಫಾರ್ಮೇಟಿವ್ ಆಗಿರಲಿ ಅಂತ, ಕೆಲವೊಬ್ರಿಗೆ ಗೊತ್ತಿರಲ್ಲ ಇದೆಲ್ಲ ಹಳ್ಳಿ ಕಡೆ ಏನೇನು ನಡೆಯುತ್ತೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು. ಆ್ಯಂಡ್ ನನಗೆ ಇಷ್ಟ ಇದ್ದಲ್ಲ ಇಲ್ಲ ಇದೆಲ್ಲ ಇದು ಈ ರೀತಿಯಾಗಿ ವಿಡಿಯೋಗಳನ್ನ ಮಾಡಲಿಕ್ಕೆ ನನಗಿಷ್ಟ, ಕೆಲವೊಂದು ವಿಚಾರಗಳನ್ನ ತಿಳಿಸೋಕೆ, ಜನರಿವರೆಗೆ ಮುಟ್ಸ್ಲಿಕ್ಕೆ. ಇವಾಗಿನ ಹುಡುಗರಂತೂ ಅಂದರೆ ಇವಾಗ ನಮ್ಮ ಏಜಿನ ಹುಡುಗರೆಯ ಯಾರೂ ಗದ್ದೆಗೆ ಬಂದು ಅಥವಾ ಇದೆಲ್ಲ ಕೆಲಸ ಮಾಡಲ್ಲ. ಸೊ ನನಗಿಷ್ಟ, ನಾನು ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ, ರೈಸ್ ಆಗಿರ್ಬೋದು ಅಥವಾ ಏನಾಗಿರ್ಬೋದು, ಅನ್ನದ ಐಟಮ್ನ ತುಂಬ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ರೀಸನ್ ಇಷ್ಟೇ, ಒಂದೊಂದು ಅನ್ನದ ಅಗಲು ಕೂಡ ಅದನ್ನ ರೆಡಿ ಮಾಡಲಿಕ್ಕೆ ತುಂಬಾ ಟೈಮ್ ತೊಗೊಂಡಿರ್ತಾರೆ. ಒಂದು ಮೂರು ನಾಲ್ಕು ತಿಂಗಳು ಐದು ತಿಂಗಳು ತುಂಬಾ ಕಷ್ಟಪಟ್ಟು ರೆಡಿ ಮಾಡಿರ್ತಾರೆ. ಸೊ ಅದನ್ನು ನಾವು ಮನ್ಸಿಗೆ ಬಂದಂಗೆ ಬಿಟ್ಬಿಡ್ತೀವಿ, ಸೊ ಬೇಕಾಗಿಲ್ಲ ಅಂತೇಳ್ಬಿಟ್ಟು. ಎಷ್ಟೋ ಜನ ಹಸಿವಿನಿಂದ ಇರ್ತಾರೆ. ಸೊ ಅವರಿಗೆಲ್ಲ ಹೇಳೋದೊಂದೇ, ಸ್ವಲ್ಪ ಕಡಿಮೆ ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊತೀನಿ, ಸುಮ್ಮನೆ ವೇಸ್ಟೆಲ್ಲ ಮಾಡೋಕೆ ಹೋಗ್ಬೇಡಿ ಅಂತೇಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಮೇನ್ ಮ್ಯಾಟರ್ ಏನಂದರೆ, ಈ ಔಷಧಿನೆಲ್ಲ ಹೊಡಿಬೇಕಾದ್ರೆ ಕಣ್ಣಿಗೆ ಏನಾದರೂ ಸನ್ ಗ್ಲಾ ಅಂದರೆ ಗ್ಲಾಸ್ ಬರುತ್ತೆ ವೈಟ್ ಕಲರದ್ದು, ಅದನ್ನೆಲ್ಲ ಹಾಕ್ಕೊಂಡು ಹೊಡೆಯೋದು ತುಂಬ ಉತ್ತಮ. ಆ್ಯಂಡ್ ಈ ಹಳ್ಳಿ ಜನರಿಗೆಲ್ಲ ಇದೆಲ್ಲ ಗೊತ್ತಿರಲ್ಲ. ಆ್ಯಂಡ್ ಕೈಯಲ್ಲಿ ಔಷಧಿ ಎಲ್ಲ ಇದ್ದವಾಗ ಕಣ್ಣೆಲ್ಲ ಮುಟ್ಕೊಂಡ್ಬಿಡ್ತಾರೆ. ಕಣ್ಣೆಲ್ಲ ಮುಟ್ಕೊಳ್ಬಾರ್ದು ಆ್ಯಕ್ಚುಲಾಗಿ, ಯಾಕಂದರೆ ಕೈಲಿ ಹತ್ಕೊಂಡಿರೋ ಔಷಧಿ ಕಣ್ಣಿನ ಈ ಅಂಚಲ್ಲಿ ಬಿತ್ತು ಅಂದರೆ ಫುಲ್ ಬಾಡಿಗೂ ಸ್ಪ್ರೆಡ್ ಆಗೋವಂಥ ಚಾನ್ಸಸ್ ಇರುತ್ತೆ. ಆದಷ್ಟು ಕೈನೆಲ್ಲ ತೊಳ್ಕೊಂಡು ಏನಾದರೂ ತಿನ್ನೋದಿದ್ರೆ ಊಟ ಅಥವಾ ಏನಾದರೂ ಮಾಡೋದಿದ್ದರೆ ಆದಷ್ಟು ಕೈನ ತೊಳ್ಕೊಂಡು ಇದು ಮಾಡಿ. ಆ್ಯಂಡ್ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and love you all. Bye bye. ಇದೇ ರೀತಿಯಾದ ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತವೆ. ಆ್ಯಂಡ್ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.